ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳೆದ 65 ದಿನಗಳಿಂದ ದರ್ಶನ್ ಜೈಲಲ್ಲಿದ್ದಾರೆ. ಯಾವಾಗ ಅವರ ಜೈಲಿಗೆ ಹೋದ್ರು, ಜೈಲಿಗೆ ಹೋದ ಸ್ವಲ್ಪ ದಿನಗಳ ಬಳಿಕ ಕನ್ನಡ ಚಿತ್ರರಂಗದಲ್ಲಿ ಒಂದಿಷ್ಟು ಪರ ಮತ್ತು ವಿರೋಧ ಚರ್ಚೆಗಳು ನಡೀತಾ ಇದ್ವು. ಒಬ್ಬೊಬ್ಬರಾಗಿ ದರ್ಶನ್ ಪರವಾಗಿ ಧ್ವನಿ ಎತ್ತುತ್ತಾ ಬಂದರು. ಅಂದ್ರೆ ದರ್ಶನ್ ಪರವಾಗಿ ಅಂದ್ರೆ ದರ್ಶನ್ ಹಲ್ಲೆ ಮಾಡಿರಲ್ಲ, ದರ್ಶನ್ ಆಚೆ ಬರಬೇಕು, ದರ್ಶನ್ ಹೀಗೆ ಮಾಡಲಿಕ್ಕೆ ಸಾಧ್ಯನೇ ಇರಲ್ಲ, ದರ್ಶನ್ ಹೊರಗೆ ಬಂದ್ಮೇಲೆ ನೋಡಿ ಅವ್ರ ಸಿನಿಮಾಗಳೆಲ್ಲ ಹಿಟ್ ಆಗ್ತದೆ, ಹೀಗೆ ಒಂದಲ್ಲ ಒಂದು ರೀತಿಯ ಪರವಾದಂತಹ ಹೇಳಿಕೆಗಳನ್ನ ಕೊಡ್ತಾ ಬಂದರು ನಟ ನಟಿಯರು. ಸೊ ಅದರಲ್ಲೂ ಸಾಕಷ್ಟು ನಟಿಯರು ನಂಗೂ ಕೂಡ ರೇಣುಕಾಸ್ವಾಮಿ ಮೆಸೇಜ್ ಮಾಡ್ತಾ ಇದ್ರು, ಈ ರೀತಿಯ ಆರೋಪಗಳು ಕೂಡ ಮಾಡಿದ್ರು. ಅದಾದ್ಮೇಲೆ ಮೆಲ್ಲಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ದರ್ಶನ್ ಪರವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ಹಾಗೆ ನೋಡಿದ್ರೆ ಮಮತಾ ರಾವತ್ ಅನ್ನೋ ಒಬ್ಬ ನಟಿ ಕೂಡ ದರ್ಶನ್ ಪರವಾಗಿ ಮಾತಾಡಿದ್ರು. ದರ್ಶನ್ ಅಂದ್ರೆ ನಮಗೆ ತುಂಬಾ ಇಷ್ಟ, ದರ್ಶನ್ ಹೀಗೆ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಅವರು ಆಚೆ ಬರಬೇಕು ಅನ್ನೋದು ನನ್ನ ಇಷ್ಟ ಅಂತ ಹೇಳಿದ್ರು. ಅದಾದ ಬಳಿಕ ನಿಮಗೆ ಎಲ್ರಿಗೂ ಗೊತ್ತಿರುವಂತೆ ಸಂಜನಾ ಗಲ್ರಾನಿ ನಟಿ ಡ್ರಗ್ಸ್ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಕೂಡ ಜೈಲು ಸೇರಿದ್ರು. ತಿಂಗಳುಗಳ ಕಾಲ ಜೈಲಲ್ಲಿ ಇದ್ದು ಜೈಲಿನ ಪರಿಸ್ಥಿತಿನ ಕಣ್ಣಾರೆ ನೋಡಿ ಅನುಭವಿಸಿದ್ರು. ಅಲ್ಲಿನ ಯಾತಮಯ ಬದುಕಿನ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ತುಂಬ ರಿಸ್ಕ್ ಇತ್ತು ಅಲ್ಲಿ ಅಂತ ಎಲ್ಲ ಹೇಳ್ಕೊಂಡಿದ್ರು. ಆದರೆ ಅದೇ ಸಂಜನಾ ಗಲ್ರಾನಿ ದರ್ಶನ್ ಬಗ್ಗೆ ಮಾತಾಡುವಾಗ ದರ್ಶನ್ ಹೊರಗೆ ಬಂದ್ಮೇಲೆ ನೋಡ್ತಾ ಇರ್ರಿ, ದೊಡ್ಡ ಸಿನಿಮಾ ಹಿಟ್ ಕೊಡ್ತಾರೆ ಅಂತೆಲ್ಲ ಮಾತಾಡಿದ್ರು. ದರ್ಶನ್ ಹಾಗೆ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ, ದರ್ಶನ್ ಹೊಡೆದಿರೋ ಸಾಧ್ಯ ಇಲ್ಲ ಅಂತೆಲ್ಲ ಹೇಳಿದ್ರು. ಆದರೆ ಇವತ್ತಿನ ಸನ್ನಿವೇಶ ನೋಡಿದ್ರೆ ದರ್ಶನ್ ಅವರು ಜೈಲಲ್ಲಿ ತುಂಬ ದೊಡ್ಡದಾಗಿ ದರ್ಬಾರ್ ಮಾಡ್ತಾ ಇದ್ದಾರೆ. ಅಂದರೆ it means ಅಲ್ಲಿ ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳು ಕೂಡ ಸಿಗ್ತಾ ಇದ್ದಾವೆ ಅನ್ನೋದು ಆರೋಪ. ಅಷ್ಟೇ ಅಲ್ಲ, ಅವ್ರದ್ದೊಂದು ಫೋಟೋ ಲೀಕ್ ಆಯಿತು. ಅಲ್ಲಿ ಇರ್ತಕ್ಕಂಥ ಕೆಲವು ರೌಡಿ ಶೀಟರ್ಗಳ ಜೊತೆ ದರ್ಶನ್ ಕೂತ್ಕೊಂಡು ಟೀ ಕುಡಿತಾವ್ರೆ, ಕೈಯಲ್ಲಿ ಸಿಗರೇಟ್ ಇಟ್ಕೊಂಡವ್ರೆ. ಇದನ್ನೆಲ್ಲ ನೋಡಿದಂಥ ಒಬ್ರು ಯಾರೋ ಫೋಟೋ ತೆಗೆದು ಹೊರಗೆ ಹಾಕಿದ್ರು. ಅಷ್ಟೇ ಅಲ್ಲ, darshan video call ಕೂಡ ಮಾಡ್ತಾರೆ. ಒಬ್ಬ ರೌಡಿ ಶೀಟರ್ ಮಗನ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾರೆ. ಸೊ ಇದೆಲ್ಲ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗುತ್ತೆ. ಇದನ್ನು ಈ ಪ್ರಕರಣ ತುಂಬ ಗಂಭೀರವಾಗಿ ಸರ್ಕಾರ ಕೂಡ ತಗೊಂಡು ಹೋಗಿದೆ. ಹಾಗಾದರೆ ದರ್ಶನ್ ಅಲ್ಲಿ ಸಿಗರೇಟ್ ಸೇದಿದ್ದು ತಪ್ಪ ಸರಿನಾ? ಈ ರೀತಿಯ ಚರ್ಚೆ ನಡೀತಾ ಇದೆ. ಒಂದಿಷ್ಟು ಜನ ದರ್ಶನ್ ಮಾಡಿದ್ರಲ್ಲಿ ತಪ್ಪೇನಿದೆ ಅಂತಾರೆ. ಹಾಗಾದರೆ ಸಂಜನಾ ಗಲ್ರಾನಿ ಕೂಡ ಮೊದಲು ಧ್ವನಿ ಎತ್ತಿದ್ದಾರೆ, ದರ್ಶನ್ ಸಿಗರೇಟ್ ಸೇದಿದ್ದು ತಪ್ಪಲ್ಲ, ಯಾಕೆ ಸೇದಬಾರ್ದು ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಹಾಗಾದರೆ ಅವರಿಗೆ ನಾವೀಗ ಫೋನ್ ಮಾಡಿ ಅವರ ಒಂದು ಒಪಿನಿಯನ್ ತಗೊಳ್ಳೋಣ. ದರ್ಶನ್ ಈ ಪ್ರಕರಣದಲ್ಲಿ ಈ ರೀತಿಯಾಗಿ ಮಾಡಿದ್ದು ಸರಿನಾ ತಪ್ಪಾ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಹಲೋ.
ಹಲೋ ಮೇಡಮ್, ನಮಸ್ತೆ. ನಾನು ವಿಜಯ್, Karnataka TV. Madam, ಏನಿಲ್ಲ, ನೀವು ಗಮನಿಸ್ದಂಗೆ ಇವತ್ತು ನಿನ್ನೆಯಿಂದ ಚರ್ಚೆ ಆಗ್ತಾ ಇರುವಂಥದ್ದು ದರ್ಶನ್ ಅವ್ರದ್ದು. ಜೈಲಿನಲ್ಲಿ ಅವರು ಏನು ಕೂತು ಟೀ ಕುಡಿಯೋದು ಮತ್ತೆ ಸಿಗರೆಟ್ ಸೇದೋದು ಒಂದು ಫೋಟೋ ಲೀಕ್ ಆಯಿತು. ಅದಾದ ಬಳಿಕ ಒಂದು ವಿಡಿಯೋ ಕೂಡ ಲೀಕ್ ಆಗಿದೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ದರ್ಶನ್ ಈ ರೀತಿ ಮಾಡಿದ್ ಸರಿನಾ ತಪ್ಪಾ, ಅಧಿಕಾರಿಗಳ ಕುಮ್ಮಕ್ಕಿನಿಂದ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಇದು first and for all real ಫೋಟೋಸಾ fake ಫೋಟೋಸಾ ಅಂತ ಒಂದು ವೆರಿಫಿಕೇಶನ್ ಬಂದಿಲ್ಲ.
ಓಕೆ.
ಇದು ಅಕಸ್ಮಾತ್ ರಿಯಲ್ ಆಗಿದ್ರೂನುವೆ ಅದ್ ಯಾವ್ದೋ ದೂರದಿಂದ ಯಾರೋ ಝೂಮಿನಲ್ಲಿ ಫೋಟೋ ತೆಗೆದ್ಬಿಟ್ಟು ಬೇಕ್ ಬೇಕಂತ ಈ ತರ ಮಾಡಿದ್ದಾರೆ.
ಹ್ಮ್ ಹ್ಮ್
because ಈಗ ಕೆಲವೇ ದಿನಗಳಲ್ಲಿ ಚಾರ್ಜ್ ಶೀಟ್ ಅನ್ನೋದು ಹಾಕ್ತಾರೆ.
ಹೌದು.
ಅಂಡ್ ಅವರ ಜಾಮೀನು ಅದಾದ್ಮೇಲೆ ಯಾವುದೇ ಒಂದು ಆರೋಪಿ ಇದ್ರು ಅವ್ರು ಜಾಮೀನ್ ಹಾಕೊಳ್ತಾರೆ.
ಹ್ಮ್
ಸೊ ಇದೆಲ್ಲಾನು ಸ್ವಲ್ಪ ಸೆನ್ಸೇಷನಲ್ ಆಗ್ಬಿಟ್ಟು ಅವ್ರಿಗೆ ನೆಗೆಟಿವ್ ಆಗ್ಬೇಕಂತ ಬೇಕ್ ಬೇಕಂತ ಅವರನ್ನ ಕಾರ್ನರ್ ಮಾಡಲಾಗಿದೆ ಅಂತ ಇದ್ರಲ್ಲಿ ಒಂದು ಕ್ಲಿಯರ್ ಆಗಿ ಮುಂದೆ ಬರ್ತಾರೆ.
ಓಕೆ.
ಅಂಡ್ ಜೈಲಿನಲ್ಲಿ ಯಾರೋ ಒಬ್ರು ಅಧಿಕಾರಿ ಈ ತರ ಮಾಡಿದಾರೆ. ಅದು ಏನಾಗುತ್ತೆ, ಹವಲ್ದಾರ್ಗಳಿಂದ ದೊಡ್ಡ ಅಧಿಕಾರಿಗಳ ತನಕನೇ ಮೊಬೈಲ್ ಅನ್ನೋದು ಇರುತ್ತೆ, ಅಥವಾ ಯಾರ ಹತ್ರನೂ ಅದಿಲ್ದೆ ಮೊಬೈಲ್ ಅಂತೂ ಇರಲ್ಲ.
ಹ್ಮ್
ಸೊ ಯಾರೋ ಒಬ್ರು ಈ ತರ ಮಾಡಿದಾರೆ, ಅದ್ರಿಂದ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಕೆಟ್ಟ ಹೆಸರು ಕೊಡೋದು ಖಂಡಿತವಾಗ್ಲೂ ಬೇಡ.
ಹ್ಮ್
ಅಂಡ್ ಏನಾಗುತ್ತೆ, ಪೊಲೀಸರು ತುಂಬಾ ಶ್ರಮೆ ಪಡ್ತಾರೆ ಅಲ್ಲಿ ಜನ ಸೇಫ್ಟಿ ಆಗಿರ್ಬೇಕಂತ. Because ಅಲ್ಲಿ 6,000ದಿಂದ 7,000 ಗಂಡಸರು, ಆರೋಪಿಗಳು, ಅಪರಾಧಿಗಳು ಮಿಕ್ಸ್ಡ್ ಆಗಿ ಅಲ್ಲಿ ಜೊತೆಗಿರ್ತಾರೆ.
ಹ್ಮ್
ಅಂಡ್ ಅಲ್ಲಿ ಅಪರಾಧಿಗಳಲ್ಲಿ ನಿಜಕ್ಕೂ ತುಂಬಾನೇ ಕೆಲವೊಂದು ಡೇಂಜರಸ್ ವ್ಯಕ್ತಿಗಳು ಇರ್ತಾರೆ.
ಓಕೆ.
ಸೊ ಅಲ್ಲಿ ಡಿಸಿಪ್ಲಿನ್ ಮೇಂಟೈನ್ ಆಗ್ಬೇಕಂತ ಪೊಲೀಸರು ಮತ್ತೆ ಸರ್ಕಾರ ಕೂಡ ತುಂಬಾ ಶ್ರಮೆ ಪಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರಿಂದ ಖಂಡಿತವಾಗ್ಲೂ ಒಂದು ಮೀನ್ ಕೊಳೆನಲ್ಲಿ ಗಲೀಜಾಗಿದ್ರೆ ಇಡೀ ಕೊಳೆನೆ ಗಲೀಜು ಅಂತ ನಾವು ಹೇಳಲಿಕ್ಕೆ ಖಂಡಿತವಾಗ್ಲೂ ಹೊರಡಬಾರ್ದು.
ಅಲ್ಲ, ಎಲ್ಲ ಸರಿ.
ಸೊ ನಾವು ಪೊಲೀಸವ್ರನ್ನ
ಅಲ್ಲಿ ಒಂದು ಫೋಟೋ ನೀವು ಹೇಳಿದ್ರಿ, ಅದು ಫೇಕ್ ಆಗಿರ್ಬೋದು ಅಥವಾ ತನಿಖೆ ನಂತರ ಗೊತ್ತಾಗುತ್ತೆ ಅಂತ. ಸೊ ಇರೋ ವಿಷಯನ ಎಲ್ಲ ಕಡೆ ಹೇಳಿದ್ದಾರೆ. ಆಮೇಲೆ ಸರ್ಕಾರದ ಮಟ್ಟಕ್ಕೂ ಕೂಡ ಇದು ಗಂಭೀರವಾಗಿ ತಗೊಂಡಿದ್ದಾರೆ. ಅಲ್ಲಿನ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಈಗ ಆಗಲೇ ಸಸ್ಪೆಂಡ್ ಮಾಡಿದ್ದಾರೆ, 7 ಜನ ಅಧಿಕಾರಿಗಳನ್ನ. ಆಯ್ತಾ? ಅದು ಅಷ್ಟಿದ್ರೂ ಕೂಡ ಅಲ್ಲಿ ಟೀ ಕುಡಿಯೋದು, ಊಟ ಮಾಡೋದು ತಪ್ಪಲ್ಲ. ಆದರೆ ಅಲ್ಲಿ ಫೋಟೋ ಹೊಡೆದಿದ್ದು, ಹೊರಗೆ ಬಂದಿದ್ದು, ಅದರ ಜೊತೆಗೆ ರಾಜ್ಯಾತೀತ ರೀತಿಯ ಆಗಿ ವರ್ತಿಸಿದಾರೆ ಅಲ್ಲಿ. ಅಂದ್ರೆ ನೀವು ಗಮನಿಸ್ಬೋದು, ಫೋಟೋ ಸಾಮಾನ್ಯವಾಗಿ ನೀವು ಗಮನಿಸಿರ್ತೀರಿ, ಅವರ ಕೈಯಲ್ಲಿ ಒಂದು ಸಿಗರೆಟ್ ಇದೆ, ಮಗ್ ಹಿಡ್ಕೊಂಡು ಟೀ ಕುಡಿತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ? ಬೇರೆ ಆರೋಪಿಗಳು ಹ್ಮ್
ಅಲ್ಲಿ ಬೇಕ್ರಿ ಅನ್ನೋದು ಇರತ್ತೆ ಇವ್ರೆ.
ಹ್ಮ್
ಅಂಡ್ ಅಲ್ಲಿ ಎಲ್ಲಾ ಆರೋಪಿಗಳ ಹತ್ರ, ಅಪರಾಧಿಗಳ ಹತ್ರ ಹಣ ಇರಲ್ಲ, ಕೂಪನ್ಸ್ ಅನ್ನೋದು ಇರತ್ತೆ.
ಹ್ಮ್ ಹ್ಮ್
ಪೋಸ್ಟ್ ಆಫೀಸ್ ಮೂಲಕ ಅವ್ರ ಕೈದಿ ನಂಬರ್ಗೆ ನಾವು 1000 ರೂಪಾಯಿನೋ 2000 ರೂಪಾಯಿನೋ, ಅದು ಲಿಮಿಟ್ ಇದೆ.
ಹ್ಮ್
ನಾವು ವಾರಕ್ಕೆ 2000 ರೂಪಾಯಿ ತನಕ ನಾವು ಡೆಪಾಸಿಟ್ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಮಾಡಾದ್ಮೇಲೆ ಅಲ್ಲಿ ಒಳಗೆ ಹೋಗ್ಬಿಟ್ಟು ಆಫೀಸಲ್ಲಿ ಅವ್ರ ಕೂಪನ್ಸ್ ಅನ್ನೋದನ್ನ ತಗೊಳ್ತಾರೆ.
ಹ್ಮ್
ಕೂಪನ್ಸ್ ತಗೊಂಡ್ಬಿಟ್ಟು ಆ ಕೂಪನ್ಸ್ ನ ಬಳಸ್ಬಿಟ್ಟು ಅಲ್ಲಿ ಬೇಕರಿನಲ್ಲಿ ಸಣ್ಣ ಪುಟ್ಟ ಐಟಮ್ಸ್ ಸಿಕ್ಕೇ ಸಿಗತ್ತೆ.
ಓಕೆ.
ಈ ಹನಿ ಕೇಕು, ಕ್ರೀಮ್ ಬನ್ನು, ಸಿಗರೆಟು, ಇದು ಬರೀ ಜೆಂಟ್ಸ್ಗೆ ಸಿಗತ್ತೆ, ಲೇಡೀಸ್ಗೆ ಸಿಗರೆಟ್ ಎಲ್ಲ ಸಿಗಲ್ಲ.
ಹ್ಮ್ ಹ್ಮ್
ಲೇಡೀಸ್ಗೆ ಬೇಕರಿ ಐಟಮ್ ಸಿಗತ್ತೆ.
ಹ್ಮ್ ಹ್ಮ್
ಬೇಕರಿ ಐಟಮ್ ಒಂದ್ ತಳ್ಕೊಂಡ್ ಒಂದ್ ಗಾಡಿ ಬರುತ್ತೆ, ರೋಡಲ್ಲೆಲ್ಲ ಒಂದ್ ಗಾಡಿ ತಳ್ಕೊಂಡ್ ಹೋಗುತ್ತಲ್ಲ ತರಕಾರಿ ಮಾರಕ್ಕೆ, ಆತರ ಲೇಡೀಸ್ಗೆ ಒಂದು ಬೇಕರಿ ಐಟಮ್ ವಾರಕ್ಕೆ 2-3 ಸಲ ಗಾಡಿ ತಳ್ಕೊಂಡ್ ಬರ್ತಾರೆ.
ಹ್ಮ್ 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 ಅಲ್ಲೇ ಜೈಲಿನ ಒಳಗಡೆ.
ನೀವು ಹೌದು ಹೌದು, ನಿಮಗೆ ನಿಮ್ಮ ಹತ್ರ ಕೂಪನ್ಸ್ ಇದ್ರೆ ನೀವ್ ಅದ್ ಪರ್ಚೇಸ್ ಮಾಡ್ಕೊಬಹುದು.
ಹ್ಮ್ ಹ್ಮ್ ಹ್ಮ್
ಅದು ಟೀನೇ ಆಗಿರ್ಬೋದು ಅಥವಾ ಕೇಕೆ ಆಗಿರ್ಬೋದು, ಕ್ರೀಮ್ ಬನ್ನೇ ಆಗಿರ್ಬೋದು.
ಹ್ಮ್ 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 ಹ್ಮ್
ನಾನ್ ಖಂಡಿತವಾಗ್ಲೂ ಸಿಗರೆಟ್ ಸ್ಮೋಕಿಂಗ್ ಅನ್ನೋದು ಅದು ಯಾರೇ ಸ್ಮೋಕ್ ಮಾಡಿ ಅದನ್ನ ನಾನು ಖಂಡಿಸ್ತೀನಿ, ಅದನ್ನ ನಾನು ಖಂಡಿತವಾಗ್ಲೂ ಬೆಂಬಲ ನೀಡ್ತಾ ಇಲ್ಲ.
ಹ್ಮ್ ಹ್ಮ್
ಬಟ್ ಈಗ ಇವರು ಕುಗ್ಗಿದ್ದಾರೆ, ಅವ್ರ ಸ್ಟ್ರೆಸ್ ಅಲ್ಲೇ ಇದಾರೆ, ಅವ್ರ ಟೆನ್ಷನ್ ಅಲ್ಲೇ ಇದಾರೆ.
ಹ್ಮ್
ಅಂಡ್ ಯಾರೂನುವೆ ಜೈಲ್ ಅನ್ನೋ ಜಾಗದಲ್ಲಿ ಐಶೋ ಆರಾಮ್ನಲ್ಲಿ ಇರ್ಲಿಕ್ಕೆ ಆಗಲ್ಲ ಇವ್ರೆ.
ಹ್ಮ್ ಹ್ಮ್
ಎದ್ದು ನಿಂತ್ರು ಎದ್ ನಿಂತಿದಾರಂತ, ಓ ನಿಂತಿದಾರ ಅಂತ ಕಣ್ಗಳಿರತ್ತೆ, ಕುಂತ್ರು ಒಂದ್ ಕಡೆ ಓ ಕುಂತಿದಾರ ಅಂತ ಒಂದು ಕಣ್ಗಳಿರತ್ತೆ.
ಓಕೆ.
ಬಟ್ ಬಾಯ್ಸ್ ಸೆಕ್ಷನ್ ಅಲ್ಲಂತೂ 7000 ಜೆಂಟ್ಸ್ ಇರೋದ್ರಿಂದ 15 ಎಕರೆ ಜಾಗಾನೇ ಇದು ಅಪರಾಧಿ ಮತ್ತೆ ಆರೋಪಿಗಳಿಗೆ 15 ಎಕರೆ ಜಾಗದಲ್ಲಿ ಅವರು ಬೆಳಗ್ಗೆ 9 ಗಂಟೆ ಸಾಯಂಕಾಲ 6 ಗಂಟೆ ತನಕ ಓಡಾಡ ಒಂದು ಫ್ರೀಡಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ವೈದ್ಯರದು ಹಾಸ್ಪಿಟಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಶಟಲ್ ಕಾಕ್ ಆಗಿರ್ಬೋದು, ಅದೆಲ್ಲಾನು ಅವ್ರಿಗೆ ಸೌಲಭ್ಯಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಲೇಡೀಸ್ಗಂತೂ ತುಂಬಾ ವರ್ಸ್ಟ್ ಫೆಸಿಲಿಟಿ ಇದೆ.
ಹ್ಮ್
ಲೇಡೀಸ್ ಬಂದು ಅರ್ಧ ಎಕರೆ ಜಾಗದಲ್ಲೇ ಒಂದು 1000 ಲೇಡೀಸ್ ಹಾಕ್ಬಿಟ್ಟಿದ್ದಾರೆ. ಅವ್ರು ಕಚ್ಚಾಕೊಂಡು ಬದುಕ್ತಾ ಇರ್ತಾರೆ ಅದ್ರಲ್ಲಿ, because ಅಲ್ಲಿ ಜಾಗಾನು ಇರಲ್ಲ, ಮತ್ತೊಬ್ರಿಗೊಬ್ರು ಫೇಸ್ ಮಾಡ್ಕೊಂಡೇ ಬದುಕ್ಬೇಕಾಗತ್ತೆ.
ಹ್ಮ್ ಅಲ್ಲ, ನಿಮ್ಮ ಪ್ರಕಾರ ಈಗ ಅಲ್ಲಿ ಒಂದು ಬೇಕರಿ ಥರ ಇರುತ್ತೆ, ಎಲ್ಲದೂ ಕೊಡ್ತಾರೆ ವಾರಕ್ಕೆ 2 ಸರಿ, ಓಕೆ. ಆದರೆ ಈ ರೀತಿಯ ಒಂದು ಚೇರ್ ಹಾಕೊಂಡು ಮಗ್ಗಿಡ್ಕೊಂಡು ಸಿಗರೆಟ್ ಸೇರೋದು ಎಷ್ಟು ಸರಿ ಅನ್ನೋದು ಪ್ರಶ್ನೆ ಮೇಡಮ್ ಅದು.
ಇಲ್ಲ, ಚೇರ್ ಮೇಲ್ ಕುತ್ಕೊಳ್ಳೋ ಅಧಿಕಾರ ಪ್ರತಿ ಆರೋಪಿಗೂ ಇದೆ, ಪ್ರತಿ ಒಂದು ಅಪರಾಧಿಗೂ ಇದೆ.
ಹ್ಮ್ ಹ್ಮ್
ಅಲ್ಲಿ ನೆಲದ ಮೇಲೆ ನೀವು ಕುತ್ಕೊಬೇಕಂತ ಯಾವ್ದು ರೂಲ್ ಇಲ್ಲ,
ಹ್ಮ್
ಪ್ರತಿಯೊಬ್ರಿಗೂ ಇದೆ.
ಓಕೆ.
ಮತ್ತೆ ಕೈಯಲ್ಲಿ ಕಾಫಿ ಇಟ್ಕೊಂಡ್ ಕುಡಿತಾ ಇದಾರೆ, ಕಾಫಿನೂ ಕುಡಿಯಕ್ ಆಗಲ್ವಾ ಒಂದು ಆರೋಪಿಗೆ?
ಹ್ಮ್ ಅಲ್ಲಿ ಆರೋಪಿಗಳಿಗೆ ಆ ರೀತಿಯ ಮಗ್ಗು ಎಲ್ಲ ಆರೋಪಿಗಳಿಗೂ ಕೊಡ್ತಾರಾ? ದರ್ಶನ್ ಬಿಟ್ರೆ ಎಲ್ಲರಿಗೂ ಕೊಡ್ತಾರಾ?
ಇಲ್ಲ ಇಲ್ಲ, ಎಲ್ಲರಿಗೂ
ಸಾಮಾನ್ಯ ಈಗ ನೀವು ಹೋಗಿದ್ರಿ, ನಿಮಗೆ ಹೆಂಗಿತ್ತು ಟ್ರೀಟು?
ಇಲ್ಲ. ಏನಾಗತ್ತೆ, ಮನೆಯಿಂದ ನನ್ ತಾಯಿನೂ ಒಂದ್ ಬ್ಯಾಗ್ ಅಲ್ಲಿ ಸ್ವಲ್ಪ ಪಾತ್ರೆಗಳು ಹಾಕ್ಬಿಟ್ಟು ಕಳ್ಸಿದ್ರು ನನ್ಗೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಪಾತ್ರೆ, ಒಂದ್ ತಟ್ಟೆ, ಒಂದ್ ಮಗ್ಗು, ಒಂದ್ ಸ್ಪೂನು.
ಹ್ಮ್
ಮತ್ತೆ ಅದು ಲೀಗಲ್ ಆಗಿ ಎಲ್ಲಾ ಆರೋಪಿಗಳಿಗೂ ಅಲೌ ಇದೆ.
ಹ್ಮ್
ನಿಮ್ ಚಾನೆಲ್ ಮುಖಾಂತರ ನಾನ್ ತಿರ್ಗಾ ಇನ್ನೊಂದ್ಸಲ ಕ್ಲಾರಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ಕೆಳಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಕೆಟ್ಟ ಕಮೆಂಟ್ಸ್ ಬರ್ತಾ ಇದೆ.
ಹ್ಮ್
ಸೊ ನಾನು ನಿರಪರಾಧಿಯಾಗಿ ಘೋಷಿತ ಆಗಿ ಕ್ಲೀನ್ ಚಿಟ್ ಸಿಕ್ಬಿಟ್ಟಿದೆ ನನಗೆ ಈ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ. ಇವ್ರ ಅನುಭವ ಇದ್ದಿದ್ದು ಜೈಲ್ ಹಕ್ಕಿ, ಅದು ಇದು ಕೆಟ್ಟು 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 ಪದಗಳ ಜೊತೆ ನನ್ನನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಟ್ರೋಲ್ ಮಾಡ್ಬೇಡಿ ಅಂತ ನಾನು ಪ್ರತಿಯೊಬ್ಬರಿಗೆ ಇಷ್ಟಪಡ್ತೀನಿ.
ಓಕೆ.
ನೋಡಿ, ರೇಣುಕಾ ಸ್ವಾಮಿ ಅವರ ಮರಣ ಆಗಿದ್ದೆ ಲೇಡೀಸ್ ನ ಟ್ರೋಲ್ ಮಾಡ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ದಯವಿಟ್ಟು ಅದರಿಂದ ಆದ್ರೂ ಒಂದ್ ಪಾಠ ಕಲೀರಿ. ಅಂಡ್ ನನಗೆ ನೀವು ಜೈಲ್ ಹಕ್ಕಿ ಅಥವಾ ಇವ್ರು ಇಂಥವ್ರು ಅಂತವ್ರು ಅಂತ ಹೇಳೋ ಅಧಿಕಾರನೇ ಇಲ್ಲ. ನಾನು ಒಂದ್ ಕ್ಲಿಯರ್ ಆಗಿ ಬಲಿಪಶು ಆಗಿದ್ದೆ.
ಹ್ಮ್
ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಸಂಪೂರ್ಣವಾಗಿ ನನಗೆ ಕ್ಲೀನ್ ಚಿಟ್ ಸಿಕ್ಬಿಟ್ಟು ಕೇಸೇ ಮುಗ್ದೋಗಿದೆ, ಕೇಸ್ ನನ್ ಜೀವನದಿಂದ ಹೊರಗಾಗೋಗಿದೆ ಅಂತ ದಯವಿಟ್ಟು ನಿಮ್ಗೆಲ್ಲರಿಗೂ ತಿಳುವಳಿಕೆ ಇರಿ ಅಂತ ನಾನು ತಿರ್ಗಾ ನಿಮ್ಮ ಚಾನೆಲ್ ಮೂಲಕ ಸ್ಪಷ್ಟನೆ ನೀಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಂಡ್ ಅಲ್ಲಿ ನಡೀತಾ ಇರೋದು ಏನೋ ಒಂದು ಇಲ್ಲಿಗಲ್ ಇಲ್ಲ ಅಥವಾ ಏನೋ ಒಂದು ಸೆಲೆಬ್ರಿಟಿಯ ಒಂದು ಫೆಸಿಲಿಟಿ ಇಲ್ಲ.
ಓಕೆ ಓಕೆ. ಹ್ಮ್ ಹ್ಮ್
ಯಾರೋ ಒಬ್ರು ಅಧಿಕಾರಿ ತುಂಬಾ ದೂರದಿಂದ ಝೂಮ್ ಫೋಟೋ ತೆಗೆದ್ಬಿಟ್ಟು ಇದು ವೈರಲ್ ಮಾಡಿದ್ದಾರೆ.
ಹ್ಮ್
ಅದರಿಂದ ಎಲ್ಲಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಸರ್ಕಾರಕ್ಕೆಲ್ಲ ದಯವಿಟ್ಟು ಕೆಟ್ಟ ಹೆಸರು ಕೊಡೋ ಒಂದು ಅವಶ್ಯಕತೆ ಇಲ್ಲ.
ಹ್ಮ್
ನಾವು ಸರ್ಕಾರ ಆಗಿರ್ಬೋದು ಮತ್ತೆ ಪೊಲೀಸರಾಗಿರ್ಬೋದು, ಅವರ ಒಂದು ಕಾಂಟ್ರಿಬ್ಯೂಷನ್ ಇಂದಾನೆ ನಾವು ಮನೆಯಿಂದ ಸುಖವಾಗಿ ಜೀವನ ಮಾಡ್ತಾ ಇದೀವಿ.
ಹ್ಮ್
ನಾವು ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಮತ್ತೆ ಪೊಲೀಸರ ವಿರುದ್ಧನೂ ಖಂಡಿತವಾಗ್ಲೂ ಮಾತಾಡಬಾರ್ದು.
ಓಕೆ.
Thank you.
ನೀವು ಜೈಲಲ್ಲಿ ಇದ್ದು ಬಂದವರು, ಅಲ್ಲಿನ ಸ್ಥಿತಿಗತಿನ ನೋಡಿದ್ರಿ, ತುಂಬಾ ಪರಿಸ್ಥಿತಿನ ಅನುಭವಿಸಿದವರು. ಸೊ ಈ ರೀತಿಯ ವ್ಯವಸ್ಥೆ ಅಲ್ಲಿ ನಡೀತಾ ಇತ್ತ ಮೇಡಮ್? ಅಂದ್ರೆ it means ಯಾರಾದ್ರೂ ಅಧಿಕಾರಿಗಳು ಸಪೋರ್ಟ್ ಮಾಡ್ತಾ ಇದ್ರಾ ಕೆಲವು ಆರೋಪಿಗಳಿಗೆ?
ಇಲ್ಲ, ಅಲ್ಲಿ ನಾನ್ ನಿಮಗೆ ಹೇಳ್ತಾ ಇದ್ದೀನಿ, ಮನುಷ್ಯನ್ಗೆ ಸಾವು ಬಂದ್ರೆ ತುಂಬಾ ಒಳ್ಳೇದು, ಮುಕ್ತಾಯ ಸಿಗತ್ತೆ.
ಹಾ. ಹ್ಮ್
ಮನುಷ್ಯನ್ಗೆ ಜೈಲ್ ಅಂತೂ ಬರಬಾರ್ದು.
ಹ್ಮ್ ಹ್ಮ್ ಹಾಗಾದ್ರೆ
ಅಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ.
ನಿಮ್ಮ ಪ್ರಕಾರ darshan ಈಗ ಆರೋಪಿ ಈಗ ಅಲ್ಲಿದ್ದಾರೆ. ಅವರ ಮನಸ್ಥಿತಿ ಎಲ್ಲರಿಗೂ ಹೇಳ್ದಂಗೆ ತುಂಬಾ ಪಶ್ಚಾತ್ತಾಪದ ದಿನಗಳನ್ನ ಕಳೆದಿದ್ದಾರೆ. ಸೊ ಅವರ ಮನಸ್ಥಿತಿ ಹ್ಮ್
ಪಶ್ಚಾತ್ತಾಪ ಇದೆಯೋ ಇಲ್ವೋ, ಅವ್ರು ಫಸ್ಟ್ ಅಂಡ್ ಫಾರ್ ಆಲ್ ತಪ್ಪು ಮಾಡಿದ್ರೆ ಮಾತ್ರ ಅವ್ರಿಗೆ ಪಶ್ಚಾತ್ತಾಪ ಇರುತ್ತೆ.
ಹ್ಮ್
ಇನ್ನ ಅವ್ರ ಆರೋಪಿ ಆಗಿದ್ದಾರೆ, ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅಂತ ಯಾರ ಮುಂದೆನೂ ಒಂದು ಪ್ರೂಫ್ ಬಂದಿಲ್ಲ.
ಅಲ್ಲ, ಆರೋಪ ಮಾಡಿದ್ದಾರೆ.
ಓಕೆ, ನನ್ನ ಪ್ರಕಾರ ಅವರು ಸಾವಾಸದ ದೋಷದಿಂದ ಒಳಗ್ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಓಕೆ, ಬಟ್ ಸಾವಾಸದ ದೋಷನೂ ನಾನ್ ಯಾಕೆ ಈ ತರ ಸಾವಾಸ ಮಾಡಿದೆ ಅಂತ ಪಶ್ಚಾತ್ತಾಪ ಅಂತೂ ಖಂಡಿತವಾಗ್ಲೂ ಅವ್ರಿಗೆ ಇದ್ದೇ ಇರುತ್ತೆ.
ಹೌದು.
ಈ ಸಾವಾಸದ ದೋಷದಿಂದಾನೇ ಅವ್ರು ಹೋಗಿದ್ದಾರೆ. darshan ಅವರು ಅವ್ರ ಹಾಗವ್ರು, ಅವ್ರ ಕೈ ಎತ್ತಿ ಯಾರಿಗೂ ಕೈ ಅಂತೂ ಮಾಡಲ್ಲ.
ನಿಮ್ಮ
ಅವರು ಇರೋ ವೈಯಕ್ತಿಕ ವ್ಯಕ್ತಿ ನನಗ್ ಗೊತ್ತಿರಂಗೆ, ಅಂಡ್ ನನಗೆ ಅಲ್ಲ ಸಮಸ್ತ ಕರ್ನಾಟಕಕ್ಕೆ ಗೊತ್ತಿರಂಗೆ, ಅವ್ರ ಅಭಿಮಾನಿಗಳು ಅಂದ್ರೆ ಅವರು ಅದು ಒಂದು ಬಡವ ಬಡವರ ಮನೆಯ ಒಂದು ಚಿಕ್ಕ ಹುಡುಗ ಅಂದ್ರೆ ಅವ್ರು ಖಂಡಿತವಾಗ್ಲೂ ಕೈ ಮಾಡಲ್ಲ ಅಂತ ನನ್ನ ಮನ್ಸಿನ ಅನ್ಸಿಕೆ.
ಹ್ಮ್
ನನ್ ಮನ್ಸು ಒಪ್ಲಿಕ್ಕೆ ರೆಡಿ ಇಲ್ಲ.
ಓಕೆ, ನಿಮ್ಮ ಪ್ರಕಾರ ಹ್ಮ್ ಹ್ಮ್ ಹೌದು.
ಬಟ್ ಸಮಯನೇ ತೀರ್ಪು ನೀಡುತ್ತೆ. ಅಂಡ್ ದಯವಿಟ್ಟು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಸರು ಹಾಳ್ ಮಾಡ್ಬೇಡಿ, ಸರ್ಕಾರದ ಹೆಸರು ಕೂಡ ಖಂಡಿತವಾಗ್ಲೂ ಹಾಳ್ ಮಾಡ್ಬೇಡಿ.
ಅಲ್ಲ, ಇಲ್ಲಿ ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಸರು ಯಾರೂ ಹಾಳು ಮಾಡ್ತಿಲ್ಲ, ಬಟ್ ದರ್ಶನ್ ಅವರ ಹ್ಮ್ ಹ್ಮ್ ಅಲ್ಲ, ಹೆಂಗೆ ನಿಮ್ಮ ಪ್ರಕಾರ ಯಾರು ಹಾಳು ಮಾಡ್ತಿದಾರೆ ಅಂತ, ಯಾಕೆ ಹಾಳು ಮಾಡ ಅವರೇ ತಾನೇ ಈಗ?
ಎಲ್ಲಾರು ಹಾಳ್ ಮಾಡ್ತಾ ಇದಾರೆ ಚಾನೆಲ್ಗಳ ಮೂಲಕ. ಚಾನೆಲ್ಗಳ ಮೂಲಕ ಇಲ್ಲ ಕೊಟ್ಟಿದ್ದೀರಾ ಸೆಲೆಬ್ರಿಟಿ ಟ್ರೀಟ್ಮೆಂಟ್, ಸೆಲೆಬ್ರಿಟಿ ಟ್ರೀಟ್ಮೆಂಟ್ ಅಂತ ಇಲ್ದೇ ಇರೋದನ್ನೆಲ್ಲ ಹಬ್ಸಿ ಖಂಡಿತ ಹಾಳ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಸರ್ಕಾರವನ್ನು ಗೌರವಿಸಿ, ಪೊಲೀಸರವರನ್ನು ಗೌರವಿಸಿ ಅಂತ ಹೇಳ್ಬಿಟ್ಟು ನನ್ ಮಾತು ಮುಗಿಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಓಕೆ ಓಕೆ, ಇದಿಷ್ಟು ಸಂಜನಾ ಗಲ್ರಾನಿ ಅವರ ಮಾತು. ಅವರ ಪ್ರಕಾರ ಅಲ್ಲಿ ಸಿಗರೆಟ್ ವ್ಯವಸ್ಥೆನೂ ಇದೆ, ಟೀ ವ್ಯವಸ್ಥೆನೂ ಇದೆ, ಒಂದು ಬೇಕ್ರಿ ಇದೆ. ಸೊ ಬೇಕ್ರಿ ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಬರುತ್ತೆ, ಅಲ್ಲಿಗೆ ಬೇಕಾದವರಿಗೆ ಇದೆಲ್ಲ ವ್ಯವಸ್ಥೆನೂ ಇರುತ್ತೆ. ಆರೋಪಿಗಳು ಚೇರ್ ಮೇಲೆ ಕೂರಬಾರ್ದು ಅನ್ನೋದು ಎಲ್ಲೂ ರೂಲ್ಸ್ ಇಲ್ಲ. ಸೊ ಎಲ್ಲ ಆರೋಪಿಗಳಿಗೂ ಆ ವ್ಯವಸ್ಥೆ ಇರುತ್ತೆ ಅನ್ನೋ ಅರ್ಥದಲ್ಲಿ ಇವ್ರು ಮಾತಾಡಿದ್ರು. ಆದರೆ ಈ ರೀತಿಯ ಫೋಟೋ, ಆ ಫೋಟೋದಲ್ಲಿರ್ತಕ್ಕಂಥ ಫೋಸ್ಗಳನ್ನೆಲ್ಲ ನೋಡಿದ್ರೆ ಒಂದು ರೀತಿ ಪೊಲೀಸರ ಮೇಲೆ ಅಥವಾ ಜೈಲು ಅಧಿಕಾರಿಗಳ ಮೇಲೆ ಒಂದಿಷ್ಟು ಅನುಮಾನ ಅಂತೂ ಖಂಡಿತ ಬಂದೇ ಬರುತ್ತೆ. ಅದೇನೇ ಇರಲಿ, ಈಗ ಈ ಕುರಿತಾದಂಥ ತನಿಖೆ ತುಂಬ ಗಂಭೀರವಾಗಿ ನಡೀತಾ ಇದೆ. ಯಾಕಂದರೆ ಇದು ಗಂಭೀರವಾದಂಥ ಪ್ರಕರಣ ಆಗಿರೋದ್ರಿಂದ ಸಾಮಾನ್ಯ ಜನ ಆಗಿದ್ರೆ, ಸಾಮಾನ್ಯ ಆರೋಪಿ ಆಗಿದ್ರೆ ಇಷ್ಟೆಲ್ಲ ಸುದ್ದಿ ಆಗ್ತಾ ಇರಲಿಲ್ಲ. ಆದರೆ ದರ್ಶನ್ ಒಬ್ಬ ಸೆಲೆಬ್ರಿಟಿ, ಆ ಕಾರಣಕ್ಕೆ ಇಲ್ಲಿ ಈ ರೀತಿಯ ಪ್ರಕರಣ ಒಂದೊಂದೇ ಒಂದೊಂದೇ ದಿನ ಕಳೆದಂತೆ ಮಾಹಿತಿ ಹೊರಗೆ ಬರ್ತಾ ಇದೆ. ಆದ್ರೆ ಏನೋ ಗೊತ್ತಿಲ್ಲ, ಇನ್ನೇನು ಜಾಮೀನು ನೀಡಲಿಕ್ಕೆ ಚಾರ್ಜ್ ಶೀಟ್ ಆಗ್ತಾ ಇದ್ರು ಅಂತ ಸಂದರ್ಭದಲ್ಲೇ ದರ್ಶನ್ ಅವರ ಒಂದು ಫೋಟೋ ಲೀಕ್ ಆಯಿತು, ಮತ್ತು ವಿಡಿಯೋ ಕೂಡ ಲೀಕ್ ಆಯಿತು. ಇದು ಇನ್ನಷ್ಟು ಕಠಿಣ ಆಗಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಟ್ಟಾರೆ ಸಂಜನಾ ಪ್ರಕಾರ ಅಲ್ಲಿ ಎಲ್ಲ ವ್ಯವಸ್ಥೆನೂ ಇದೆ, ಮಾಡ್ಬೋದು ಅನ್ನೋ ರೀತಿಯಾಗಿ ಅವ್ರು ಮಾತಾಡಿದ್ರು. ಅಂದರೆ ಟೀ ಮತ್ತು ಸಿಗರೇಟು ವ್ಯವಸ್ಥೆ ಇದೆ, ಅದನ್ನು ಆರೋಪಿಗಳು ಬಳಸ್ತಾರೆ ಅನ್ನೋ ರೀತಿಯಾಗಿ ಮಾತಾಡಿದ್ದಾರೆ. ಹಾಗೇನೆ ದರ್ಶನ್ ಕೂಡ ಬಳಸಿದ್ದಾರೆ, ಅದರಲ್ಲಿ ತಪ್ಪೇನು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಓಕೆ, ಒಟ್ಟಾರೆ ದರ್ಶನ್ ಈ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರ್ತಾರಾ ಅಥವಾ ಬಳ್ಳಾರಿ ಜೈಲಿಗೆ ಹೋಗ್ತಾರಾ ಅಥವಾ ಬೆಳಗಾವಿ ಜೈಲಿಗೆ ಹೋಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.